Belavadi Mallamma ಈ ದೇವ್ರಿಗೆ ನಡ್ಕೋತಾಳಂತ್ರಿ ಮೊದಲ.
ಹಾ ರೀ.
ಮುಂದ ಅವ್ರದ ಗುರುಮಠ ರೀ ಅದ.
ಹಾ.
ಈ ಈಶಪ್ರಭು ಸಂಸ್ಥಾನದೊಳಗ್ರಿ ಅವ್ರ ಮನಿದೇವ್ರಂತ್ರಿ.
ಹಾ ರೀ.
ಅಂತಾನ ಬರುದಲ್ರಿ.
ಹಾ, ಒಟ್ಟು ಬಾಯಿಂದ ಬಾಯಿಗೆ ಮಾತಾಡ್ಕೊಂತ ಹೇಳ್ಕೊಂತ ಬರೋದು.
ಹಾ ಹನ್ರಿ. ಮುಂದ ಇದ್ರ ಇತಿಹಾಸ ಎಲ್ಲಾ ರೀ ಹುಲಿ ಅಜ್ಜನ ಮಠದಾಗ ಐತ್ರಿ.
ಹಾ ರೀ. ಈ ಸಮಾಧಿ ಎಲ್ಲಿ ಐತ್ರಿ ಇವಾಗ?
ಈ ಸಮಾಧಿ ಇಲ್ಲೇ ಮಾಡಿದ್ರಿ. ಇದ ಇದ ಸ್ಥಳ ಸಮಾಧಿ ಮ- ಮಾಡೇ ಆಲಗಿಡ ಹಚ್ಚಾಳ ಅಂತ.
ಈ ಆಲದ ಮರ ಕೆಳಗ್ರಿ?
ಮುಂದ ಅದ್ರಾಗ ಇದ್ರಾಗ ಒಳಗ ಎಲ್ಲಾ ಬದುಕ ಬಂಗಾರ ಬಾಳ ಐತಿ ಅಂತ ಅಂತಾರ್ರಿ.
ಇದ್ರ ಕೆಳಗ್ರಿ?
ಹನ್.
ಇವಾಗ ಇದ್ರ ಸಮಾಧಿ ಮ್ಯಾಗ ನಿಂತ್ಕೊಂಡ್ವೇನ್ರಿ ನಾವು?
ಹಾ ಹನ್ರಿ, ಸಮಾಧಿನ ಅಲ್ಲೇ ರೀ ಅದ.
ಹಾ ರೀ.
ಅಲ್ಲೇ ಸಮಾಧಿ, ಅಲ್ಲೇ ಅದ್ರ ಮೇಲೆ ಗಿಡ ಐತಿ. ಬಾಳ ಹುಡ್ಕ್ಯಾಡ್ಯಾರ, ಎಲ್ಲಿ ಸಿ- ಗೊತ್ತಾಗಲ್ರ ಅದು.
ಹಾ ರೀ.
ಇತಿಹಾಸ ಐತಿ, ನಾ ತೋರ್ಸ್ತಮ್ಮ ಅಂತ ಹೇಳಿರಂತ.
ಅಜ್ಜಾರ್ ಬಂದ ಇಲ್ಲಿ ಬೆಳವಡಿ ಮಲ್ಲಮ್ಮನ ಸಮಾಧಿ ಇಲ್ಲೇ ಐತೆ ಅಂತ ಅಜ್ಜಾರ್ ಹೇಳ್ತಾರೇನ್ರಿ ಊರ ಜ- ಗ್ರಾಮಸ್ಥರಿಗೆ?
ಹಾ, ಇಲ್ಲೇ ಐತಿ ಅಂತ ಹೇಳ್ಯಾರ. ಹಾ, ನಮ್ ಇತಿಹಾಸದಾಗ ಬರ್ದಿದ್ ನಮ್ಮ ಲೇಖಿ ಐತಿ ಅಂತ ತೋರ್ಸಿರ ಅವ್ರ.
ಹಾ ರೀ. ನಮಸ್ಕಾರ ಎಲ್ಲಾ ಕರ್ನಾಟಕ ಜನತೆಗೆ. ನಾವಿವತ್ತು ಬೆಳವಾಡಿ ಮಲ್ಲಮ್ಮನವರ ಸಂಸ್ಥಾನದಾಗ ಅದೀವಿ. ಸೊ ಇಲ್ಲಿ ಒಂದು ಬೆಳವಾಡಿ ಮಲ್ಲಮ್ಮರ ಸಮಾಧಿ ಹತ್ರ ಆ ಸಿದ್ದೇಶ್ವರ ಸ್ವಾಮಿಗಳ ಒಂದು ಮಠ ಐತಿ, ಆ ದೇವಸ್ಥಾನ ಐತಿ. ಸೊ ಆ ದೇವಸ್ಥಾನ ಹೆಂಗ್ ಬಂತು, ಆ ಮತ್ತೆ ಆ ಏನ್ ಆ ಬೆಳವಾಡಿ ಮಲ್ಲಮ್ಮನಿಗೆ ಮತ್ತೆ ಈ ಒಂದು ಸಿದ್ದೇಶ್ವರ ಸ್ವಾಮಿಗಳಿಗೆ ಏನೊಂದು ಅವಿನಾಭಾವ ಸಂಬಂಧ ಐತೆ ಅನ್ನೋದಕ್ಕ ಇಲ್ಲಿ ಕೇಳೋಣ ಹಿರಿಯರಿಗೆ. ನಮಸ್ಕಾರ ರೀ.
ನಮಸ್ಕಾರ.
ಇದಾವ್ರಿ?
ಹಾ, ಇದಾವ್ರಿ.
ಆ ಈ ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳ್ರಿ.
ಇದು ದೇವಸ್ಥಾನದ ಅಂದ್ರೆ ಇದು ಆದಿ ಕಾಲದಿಂದ ಇದ್ದಂತ ದೇವಸ್ಥಾನ ರೀ.
ಹಾ ರೀ.
ಮುಂದ ಇದು ಮುನ್ನೂರ ನಾಲ್ಕುನೂರ ವರ್ಷದ ಗಿಡ ಐತ್ರಿ ಅದ.
ಹಾ ರೀ.
ಆ Belavadi Mallamma ಈ ದೇವರಿಗೆ ಸಂಬಂಧಿಕ ಅಂದ್ರೆ Belavadi Mallamma ಈ ದೇವ್ರಿಗೆ ನಡ್ಕೋತಾಳಂತ್ರಿ ಮೊದಲ.
ಹಾ ರೀ. ಹಾ ರೀ.
ಮುಂದ ಅವ್ರದ ಗುರುಮಠ ರೀ ಅದ.
ಹಾ.
ಅವ್ರ ಕುಲದೇವರಾದ ಸಿದ್ದೇಶ್ವರ ಅಂದ್ರೆ ಈ ದೇವ್ರಿಗೆ ನಡ್ಕೊಂಡಂತ ಅಲ್ಲಿಂದ ಕುದುರೆ ಮೇಲೆ ನಡ್ಕೊಂತ ಬರ್ತಾಳಂತ್ರಿ ಮೊದಲ.
ಹಾ ರೀ.
ದಿನ ನಡ್ಕೋ ಸಂಬಂಧ ಅವ್ರ ಮನೆದೇವರ ಆಗೋದ್ರಿಂದ ಇಲ್ಲೇ ಸಮಾಧಿ ಸ್ಥಳ ನಂದು ಆಯ್ಕೆ ಆದ್ರ ಇಲ್ಲೇ ಸಮಾಧಿ ಮಾಡ್ರಿ ಅಂತ ಹೇಳಿ ಅದೊಂದು ಸಮಾಧಿ ಸ್ಥಳ ಮಾಡ್ರಿ. ಅವ್ರ ಗಿಡ ಒಂದ್ ಹಚ್ಚಾಳ ನೋಡ್ರಿ.
ಅಂದ್ರ ಬೆಳವಾಡಿ ಮಲ್ಲಮ್ಮರು ಹೇಳಿದ್ರಿ, ನಾವೇನ್ರ ಆ, ನಿಧನ ನಾವೇನ್ರ ತೀರ್ಕೊಂಡ್ರಂದ್ರ ನಮ್ ಸಮಾಧಿನ ಇಲ್ಲೇ ದೇವ್- ಆ ಇದು ಅಜ್ಜರ್ ಆ, ದೇವಸ್ಥಾನ ಮಗ್ಲ ಮಾಡ್ರಿ ಅಂತ ಹೇಳಿದ್ರು.
ಹಾ ಹಾ ಹಾ, ಇಲ್ಲೇ ಮಾಡ್ರಿ. ಹಾ ಹಾ, ಮಗ್ಲ ಮಾಡ್ರಿ ನಮ್ಮ.
ಅಂದ್ರೆ ಈ ಒಂದು ದೇವಸ್ಥಾನ ಬೆಳವಾಡಿ ಮಲ್ಲಮ್ಮ ಅವ್ರ ಆಳ್ವಿಕೆ ಒಳಗ ಐತ್ರಿ ಮೊದಲ?
ಹ್ಮ್. ಹಾ, ಅದಕ್ಕಿಂತ ಮೊದಲಿಂದ ಐತ್ರಿ.
ಅದಕ್ಕಿಂತ ಮೊದ್ಲಿಂದನೇ ಐತ್ರಿ.
ಹಾ, ಮೊದಲಿಂದ ಐತ್ರಿ.
ಅದನ್ನ ತಮ್ಮ ಕುಲದೇವರಾಗಿ ಮಾಡ್ಕೊಂತಾರೆ ಇವಾಗ.
ಹಾ ಹನ್ರಿ, ಕುಲದೇವರಾಗಿ ಮಾಡ್ಕೊಂಡಾರ್ರಿ.
ಹಾ.
ಈ ಈಶಪ್ರಭು ಸಂಸ್ಥಾನದೊಳಗ್ರಿ ಅವ್ರ ಮನಿದೇವ್ರಂತ್ರಿ.
ಹಾ ರೀ. ಹಾ ರೀ.
ಮನಿದೇವರಾಗಿ ಅವ್ರ ದಿನನಿತ್ಯ ಇಲ್ಲಿ ಬರುದು ಹೋಗುದು ಮಾಡ್ಕೊಂಡ್ರಿ.
ಹಾ ರೀ.
ಅವ್ರ ಮರಣ ನಂತರ ನನಗ ಸಮಾಧಿ ಸ್ಥಳ ಅಲ್ಲೇ ಮಾಡ್ರಪ್ಪ.
ಹಾ ರೀ. ಈಗ ಆ ಈಶೆ ಪ್ರಭು ಅಂದ್ರ ಚ- ಮ- ಮಲ್ಲಮ್ಮನ್ ಗಂಡ್ರಿ.
ಹಾ, ಮಲ್ಲಮ್ಮನ್ ಗನ್ರಿ.
ಈಗ ಅವ್ರ ಸಮಾಧಿ ಎಲ್ಲಿ ಐತಿ?
ಹ್ಞೂನ್ರಿ. ಅವ್ರ ಸಮಾಧಿ ಅಲ್ಲಿ ಬ- ಬ- ಇದ್ರ ಐತ್ರಿ, ಬೆಳವಡಿ.
ಬೆಳವಾಡಿ ಒಳಗೆ ಐತ್ರಿ.
ಹಾನ್.
ಆ ಈಗ ಈ Belavadi Mallamma ಅವರು shivaji maharaj ಯುದ್ಧ ಮಾಡ್ತಾರ ಅಂತಂದ್ರೆ ಕೆಲವೊಂದು ಸಂಗತಿಗಳು ಬರ್ತಾವ್ರಿ.
ಹಾನ್.
ಈ ದೇವಸ್ಥಾನ ಸುಮಾರು ಒಂದ್ ಎಷ್ಟು ವರ್ಷ ಇರ್ಬೇಕ್ರಿ ಅಂದ್ರ?
ಇದು ದ್ವಾಪರ ಯುಗದ ಮೊದಲಿನ ದೇವಸ್ಥಾನ.
ಹಾ, Belavadi Mallamma ಅವ್ರ ಹುಟ್ಟಕ್ಕಿಂತ ಮುಂಚೆನೆ ಇರ್ಬಹುದು.
ಹಾ, ಮುಚ್ಚೆ ಮುಚ್ಚೆ.
ಚೆನ್ನಾರಿ.
ಇದ್ರ ಪ್ರಕಾರ
ಅದಕ್ಕಿಂತ ಒಂದ್ ಐದಾರು ನೂರ್ ವರ್ಷದಿಂದ ಮುಂಚೆ ಐತ್ರಿ.
ಹೌದ್ರಿ. ಆ, ಈ ಇವ್ರೊಂದು ಇದ್- ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸತ್ರಿ? ಇವಾಗ ಈ ಒಂದು ದುಸ್ಥಿತಿ ಒಳಗ ಐತ್ರಿ ಅಂತ ದೇಶಕ್ಕಾಗಿ ಹೋರಾಡಿ ಮ- ಮಡಿದಂತ ಒಬ್ಬ ವೀರ ನಾರಿಯ ಒಂದು ವೀರ ಮಾತೆಯ ಒಂದ್ ಸಮಾಧಿಯನ್ನ ನಾವ್ ಈ ತರ ನೋಡಕ್ ಬಹಳ ಕಷ್ಟ ಅನ್ಸೈತ್ರಿ.
ಹ್ಞೂನ್ರಿ. ಹ್ಮ್.
ಸೊ ನಿಮ್ಗೆ ಹೆಂಗ್ ಅನ್ಸತ್ರಿ?
ಹೌದ್ ಹೌದ್ರಿ. ಈಗ ಅದನ್ನ ಏನಾರ ಮಾಡಿ ಅದನ್ನ ಒಂದ್ ಸಮಾಧಿ ಸ್ಥಳ ಅನ್ನೋದು ರೀ ಜನ ಮಂದಿಗೆ ಗೊತ್ತಾಗ್ಬೇಕ್ರಿ.
ಹಾ ರೀ.
ಅದ ಗೊತ್ತಾಗೋ ಸಂಬಂಧ ನಾವ್ ಒಂದ್ ಒಂದ್ ಕಟ್ಟಿ ಟೈಪರ್ ಮಾಡಿ ಅದನ್ನೆಲ್ಲ ಸ್ವಚ್ಛತಾ ಮಾಡಿಕೊಂಡ್ರ ಒಂದ್ ಏನಾರ ಮಾಡ್ಬೇಕಾಗಿತ್ತು.
ಹೌದ್ರಿ. ಇವಾಗ ನೋಡಿದ್ರಂದ್ರ ಇದನ್ನ ಇದ ಇಷ್ಟ ಬಿಟ್ರಂದ್ರ ಮುಂದಿನ ಪೀಳಿಗೆ ಗೊತ್ತಾಗಂಗಿಲ್ರಿ.
ಗೊತ್ತಾಗೋದ್ರಿ ಗೊತ್ತಾಗೋಲ್ರಿ.
ನಾವ್ ಬ- ಬರೇ ಕತೆ ಕೇಳ್ಬೇಕಾಕತ್ರಿ, ನೋಡಕ್ ಆಗಂಗಿಲ್ಲ.
ಹಾ ಹಾ ಹಾ
ಸೊ ಅದ್ರ ಪರವಾಗಿ ಈಗ ಸರ್ಕಾರದವ್ರಿಗೆ ಒಂದ್ ಮನವರಿಕೆ ಮಾಡ್ಕೊಂಡಿದ್ರಿ?
ಹಾ ಮಾಡ್ಕೊಂಡೇವ್ರಿ ಮಾಡ್ಕೊಂಡೇವ್ರಿ.
ಈಗ ಅವ್ರ ಏನ್ ಹೇಳಿದ್ರಿ?
ಅವ್ರ ಈ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಆದಿಂದ ಇನ್ ಏನಾರ ಒಂದ್ ಅಭಿವೃದ್ಧಿ ಕೆಲಸ ಮಾಡೋನು. ಮುಂದ ಇದ ಮಲ್ಲಮ್ಮ ಉತ್ಸವದವ್ರಿ ಜ್ಯೋತಿ ಬರ್ತೈತಲ್ರಿ ವಸ್ತಿ, ಒಂದ್ ದಿನ ವಸ್ತಿಲೇ ಇರ್ತೈತ್ರಿ.
ಹಾ. ಹಾ ಹಾ
ಜ್ಯೋತಿ ಅವರ ಸೌದೆಯಿಂದ ತೊಗೊಂಬರ್ತಾರೆ.
ಹಾ
ತೊಗೊಂಬಂದ್ಕಾರ ಮೊನ್ನೆ ಎರಡನೇ ವಸ್ತಿ ಅಲ್ಲೇ ನಂದಗಡಕ್ ಆಕತ್ರಿ.
ಹಾ.
ಇಲ್ಲೇ ಮೂರನೇ ದಿನ ಇಲ್ಲಿ ಬರ್ತಾರೆ.
ಹಾ. ಅಂದ್ರ
ಇಲ್ಲೊಂದ್ ವಸ್ತಿ ಮಾಡ್ಕೊಂಡ್ ಆಯ್ತು ಬೆಳವಡಿ ಜ್ಯೋತಿ ಹೋಗತ್ರಿ ನಮ್ಮ ಊರಿಂದ.
ಹಾ. ಇಲ್ಲಿ ನೀವೇನ ಈ
ನಾವ್ ದೇವಸ್ಥಾನ ಅರ್ಚಕರ್ರಿ.
ಹಾ, ಅರ್ಚಕರು.
ಹ್ಞೂನ್ರಿ.
ಇಲ್ರಿ.
ಹ್ಞೂನ್ರಿ. ಈಗ ಮತ್ತ ಹಂಗ ಒಬ್ರಿಗೊಬ್ರು ಹೇಳ್ಕೊಂತಾನ ಬರುದಿಲ್ರಿ.
ಹಾ, ಒಟ್ಟು ಬಾಯಿಂದ ಬಾಯಿಗೆ ಮಾತಾಡ್ಕೊಂತ ಹೇಳ್ಕೊಂತ ಬರೋದು.
ಹಾ ಹ್ಞೂನ್ರಿ. ಮುಂದ ಇದ್ರ ಇತಿಹಾಸ ಎಲ್ಲಾ ರೀ ಹುಲಿ ಅಜ್ಜನ ಮಠದಾಗ ಐತ್ರಿ.
ಹಾ ರೀ. ಮಠ ಎಲ್ಲ ಐತ್ರಿ ಅಜ್ಜಾರು?
ಹುಲಿ ಹುಲಿ ಆಗ್ರಿ.
ಹುಲಿ.
ಹುಲಿ ಇಲ್ಲಿ ಸವದತ್ತಿ.
ಹಾ ಹಾ ಹಾ.
ಹಾ ಸವದತ್ತಿ ದಾಟಿ ರಾಮದುರ್ಗ. ಹಾ ಹ್ಞೂನ್ರಿ. ಅವ್ರ ಇತಿಹಾಸ ಅಲ್ಲಿ ಇತಿಹಾಸದ ಎಲ್ಲಾ ರೀ ಅಲ್ಲೇ ಐತ್ರಿ ಇದ್ರದ್ದು.
ಹಾ ರೀ.
ಆ ಹುಲಿ ಅಜ್ಜಾರಿ ಸಂಸ್ಥಾನ ಮಠದ ಗುರುಗಳ್ರಿ. ಇದ್ರದ್ದು ಬೆಳವಡಿ ಸಂಸ್ಥಾನದ.
ಈ ಸಮಾಧಿ ಎಲ್ಲ ಐತ್ರಿ ಇವಾಗ?
ಈ ಸಮಾಧಿ ಇಲ್ಲೇ ಮಾಡಿದ್ರಿ. ಇದ ಸ್ಥಳ ಸಮಾಧಿ ಮ- ಮಾಡೇ ಆಲಗಿಡ ಹಚ್ಚಾಳ ಅಂತ.
ಈ ಆಲದ ಮರ ಕೆಳಗ್ರಿ? ಹೌದ್ರಿ.
ಹ್ಞೂನ್ರಿ.
ಈ ಆಲದ ಮರಕ್ಕೆ ಎಷ್ಟು ವರ್ಷ ಇತಿಹಾಸ ಇರ್ಬೋದ್ರಿ ಸುಮಾರು?
ಇದೊಂದ ನಾಲ್ಕನೂರ ಐದ್ನೂರ ವರ್ಷದ ಇತಿಹಾಸ ಐತಿ ನೋಡ್ರಿ.
ಹೌದ್ರಿ. ಇದು ಒಂದ್ ಹಚ್ಚಿರೇನ್ರಿ ಎಲ್ಲ ಮಗ್ಲೆಲ್ಲ ಹಚ್ಚಿದಾರ?
ಆ, ಇಲ್ಲ ಇದು ಒಂದರಿ, ಇದು ಒಂದರಿಂದ ಐತೆಲ್ಲ ಆದಿದ್ರಿ ಇದು.
ಹೌದೇನ್ರಿ?
ಹ್ಮ್.
ಇಲ್ಲಿ ಮತ್ತೆ ಕಲ್ಲಿಗೆಲ್ಲ ಸಮಾಧಿ ಗಿಮಾಧಿ ಹತ್ರ ಅದನ್ನ ಮಾಡ್ಯಾರ?
ಇಲ್ಲ ಇಲ್ಲ ಏನಿಲ್ಲ. ಆ ಸಮಾಧಿ ಮಾಡದ್ರಿ ಇದೊಂದ್ ಗಿಡ ಆತನಿ ನಾನು ನೆನಪಿಗೆ ಇರ್ಲಿ ಅಂತ ಹೇಳಿ ಹಚ್ಚಾಳ್ರಿ.
ಹಾ ರೀ. ಹಾ ರೀ.
ಮುಂದ ಅದ್ರಾಗ ಇದ್ರಾಗ ಒಳಗ ಎಲ್ಲಾ ಬದುಕ ಬಂಗಾರ ಬಾಳ ಐತಿ ಅಂತ ಅಂತಾರ್ರಿ.
ಇದ್ರ ಕೆಳಗ್ರಿ?
ಹ್ಮ್.
ಇವಾಗ ಇದ್ರ ಸಮಾಧಿ ಮ್ಯಾಗ ನಿಂತ್ಕೊಂಡ್ವೇನ್ರಿ ನಾವು?
ಹಾ ಹ್ಞೂನ್ರಿ. ಸಮಾಧಿನ ಅಲ್ಲೇ ರೀ ಅದ.
ಹಾ ರೀ.
ಅಲ್ಲೇ ಸಮಾಧಿ, ಅಲ್ಲೇ ಅದ್ರ ಮೇಲೆ ಗಿಡ ಹಚ್ಚಾಳ್ರಿ.
ಹಾ ರೀ.
ಇಲ್ಲೆಲ್ಲಾ ಬದುಕ ಬಾಳ ಬಂಗಾರದ ಇಟ್ಕಾರ ಅದನ್ನ ಕಾಯಾಕಿಟ್ಟ ಕಾಡಗೊನದು ಅವ ಎಲ್ಲಾ ಮೊದ್ಲಿನ ಇಡ್ತಾರಲ್ರಿ.
ಇವಾಗ Belavadi Mallamma ಅವ್ರನ್ನ ಇಲ್ಲಿ ಸಮಾಧಿ ಮಾಡ್ಬೇಕಾದ್ರನ ಅದ್ರೊಳಗ ಬಂಗಾರ ಅದನ್ನ ಇಟ್ಟು ಮಾಡ್ಯಾರ.
ಹಾ ಹಾ ಹ್ಮ್ ಹಂಗೆಲ್ಲಾ ಇಟ್ಕಾರ ಒಂದ್ ಗಿಡ ಹಚ್ಚಾರ ಅಂತ ಹಿಂದಿನ ಮಂದಿ ಹೇಳ್ತಿದ್ರು. ಹ್ಮ್.
ಹಾ
ಈಗ ಹುಲಿ ಅಜ್ಜಾರು ಇಲ್ಲಪ್ಪ ಮತ್ ಸಮಾಧಿ ಸ್ಥಳ ರೀ, ಮತ್ ನೀವೆಲ್ಲಿ ಅಲ್ಲೇ ಎಲ್ಲಿ ಹುಡ್ಕಾಕ್ ಹೋಗ್ಬೇಡ್ರಿ.
ಹಾ ರೀ.
ಬೆಳವಡಿ ಮಂದಿ ಏನಾಗಿದ್ರೆ ಹೊಳ್ಯಾಗ ಮಾಡ್ಯಾರ ಅಂತ ಹೇಳಿದ್ರು.
ಹಾ ರೀ.
ಆ ಹೊಳೆ ಆಗಿಲ್ಲಪ್ಪ ಇಲ್ಲಿ ಐತಿ, ನೀವು ಸುಳ್ಳ ಇದನ್ ಮಾಡ್ತೀರಿ ಅಂತ ಅವ್ರಿಗೆಲ್ಲಾ ತಾಕೀತ್ ಕೊಟ್ರಿ. ಇಲ್ಲಿ ಬರಾಕ್ ಇದನ್ ಮಾಡ್ರಿ ಅವ್ರು. ಇಲ್ಲೆಲ್ಲಾ ಬಂದ್ ಕರಿ ಇದನ್ ಮಾಡ್ಕೋರಿಪ್ಪ, ನೀವ್ ಎಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ. ಬಾಳ ಹುಡ್ಕ್ಯಾಡ್ಯಾರ, ಎಲ್ಲಿ ಸಿ- ಗೊತ್ತಾಗಲ್ರ ಅದು.
ಹಾ ರೀ.
ಇತಿಹಾಸ ಐತಿ ನಾ ತೋರಿಸ್ತಮ್ಮ ಅಂತ ಹೇಳಿರಂತ.
ಹ್ಞೂನ್ರಿ.
ಅಜ್ಜಾರ್ ಬಂದ ಇಲ್ಲಿ ಬೆಳವಡಿ ಮಲ್ಲಮ್ಮನ ಸಮಾಧಿ ಇಲ್ಲೇ ಐತೆ ಅಂತ ಅಜ್ಜಾರ್ ಹೇಳ್ತಾರೇನ್ರಿ ಊರ ಜ- ಗ್ರಾಮಸ್ಥರಿಗೆ?
ಹಾ, ಇಲ್ಲೇ ಐತೆ ಅಂತ ಹೇಳ್ಯಾರ. ಹಾ, ನಮ್ಮ ಇತಿಹಾಸದಾಗ ಬರ್ದಿದ್ ನಮ್ಮ ಲೇಖಿ ಐತೆ ಅಂತ ತೋರ್ಸಿರ ಅವ್ರು.
ಹಾ ರೀ, ಉಲ್ಲೇಖ ಮಾರ್ಯಾಡ ಮಾಡಿ.
ಹಾ, ಲೇಖ್ಯಾಗ ಬರ್ದದ್ ಐತಿ, ನೀವೆಲ್ಲಾ ಸುಳ್ಳ ಹುಡುಕ್ಯಾಡ್ತೀರ ಅಂತ ಹೇಳಿ ಅವ್ರ ತೋರ್ಸ್ಕಾರ ಅವ್ರಿಗೆಲ್ಲ ಹೇಳ್ಯಾರ.
ಹಾ. ಈಗ
ಅವಾಗಿಂದ ಇಲ್ಲಿ ಬರಾಕತ್ರ ಅವ್ರು.
ಈ ಬೆಳವಡಿ ಸಂಸ್ಥಾನ ಆಳ್ತಿದ್ರಲ್ರಿ, ಅವ್ರ ವಂಶಸ್ಥರು ಇನ್ನೂ ಅದಾರೇನ್ರಿ? ಏನ ಅವ್ರ ಆ, ಅಲ್ಲೇ ಅವ್ರ ವಂಶ ಅಲ್ಲಿಗೆ ಮುಕ್ತಾಯ ಆಗೈತೇನ್ರಿ?
ಇಲ್ಲ ಇಲ್ಲ ಇಲ್ಲ. ಅವ್ರ ಅಂಶ ಅಲ್ಲಿ ಅವ್ರ ಈಶಪ್ರಭು ಮಹಾರಾಜಿಗೆ ಒಬ್ಬ ಗಂಡ್ಮಗ ಹುಟ್ಟಿದ್ರೆ ಅವ ಸಣ್ಣರ್ತನ ಅವಂದ ಇದನ್ ಮಾಡ್ರಿ, ಯುದ್ಧ ಆಡುವಾಗ ಅವಾಗನ ಇದಾಗೈತ್ರಿ.
ಹಾ ರೀ. ಹಾ ಹಾ ಅವಾಗ ಕೊಂದ್ರ.
ಹ್ಮ್. ಮತ್ರಿ ಆಲೂಗಿಡ ಏನ್ ಹಚ್ಚಾರಲ್ರಿ, ಅವಾಗಿಂದ ರೀ ಇದ ಆಲೂಗಿಡ ಸುತ್ತ ಮಕ್ಳ ಅವ್ರ ಇದ್ರು.
ಹಾ ರೀ. ಹಾ ರೀ.
ಅವ್ರಿಗೆ ಮಕ್ಳು ಬೇಡ್ಕೊಂಡಾರಿ, ಮಕ್ಳನ್ನು ಕೊಟ್ಟಾರ್ರಿ.
ಇದು ಕಾಯಿ ಕಂಕಣ ಅದೆಲ್ಲ ಕಟ್ತಾರಲ್ರಿ.
ಹಾ, ಕರ್ತಾರನ್ರಿ ಮೊದಲು.
ಹಾ, ಈಗ ಮಕ್ಕಳಾದವ್ರಿಗೆ ಮತ್ತ ಮನಸ್ನಾಗ ಏನ್ರ ಒಂದ್ ಒಳ್ಳೇದ್ ಇಟ್ಕೊಂಡು ಏನೋ ಒಂದ್ ಕೆಲಸ ಆಗ್ಬೇಕಂತ ಕಟ್ತಾರಲ್ರಿ.
ಹಾ ಹಾನ್ರಿ. ಹಾ ಹಾ ಹಾ.
ಅದ ನೆರವೇರ್ ನೆರವೇರ್ ನೆರವೇರ್
ಹಾ, ನೆರವೇರಿ ಅಂತ ನೆರವೇರಿ ಅವ್ರು. ಹಾ, ನಮ್ಮ ಮುತ್ತಾಜರು ಹೇಳ್ತಾರ್ರಿ.
ಹಾ ರೀ.
ಅವ್ರ ನಾವ್ ನಮಗ್ನ ಹೇಳ್ಯಾರ, ನಮ್ಮ ಅಪ್ಪಾರ ನಮಗ್ ಹೇಳ್ಯಾರ, ಅವ್ರಾಗೆ ಅವ್ರ ಹೇಳ್ತಾರ ಅವ್ರ ಅಪ್ಪಾರ.
ಹಾ. ಇವಾಗ ಏನಾರ ಕಂಕ್ತಿ ಕಟ್ತಾರೇನ್ರಿ ಯಾರಾದ್ರೂ?
ಇಲ್ಲ ಇಲ್ಲ ಇಲ್ಲ, ಈಗ ಯಾರು.
ಅಭಿವೃದ್ಧಿ ಆಗ್ಬೇಕು.
ಹಾ, ಇದು ಅಭಿವೃದ್ಧಿ ಆಗ್ಬೇಕಾಗಿತ್ರಿ ಒಂದ್ ಸ್ವಲ್ಪ ಅಭಿವೃದ್ಧಿ.
ಇದಕ್ಕೊಂದ್ ಇದಕ್ಕಾದಂತ ಒಂದು ಕಮಿಟಿ ರಚನೆ ಆಗ್ಬೇಕು, ಪ್ರಾಧಿಕಾರ ರಚನೆ ಆಗ್ಬೇಕು.
ಹಾನ್ರಿ.
ಅವಾಗ ಇದೆಲ್ಲ ಒಂದು ಪ್ರವಾಸಿ ಸ್ಥಾನ ಆಕತಿ, ರಸ್ತೆ ಎಲ್ಲ ಸರಿ ಆಗ್ತೈತಿ.
ಹಾ ಹಾ ಹಾನ್.
ಈಗ
ಈ ದೇವಸ್ಥಾನನು ಜೀರ್ಣೋದ್ಧಾರ ಆಕತ್ರಿ ಈ ಪ್ರಾಧಿಕಾರ.
ಒಂದು ಮನಿಗೆ ಒಂದ್ ಊರಿಗೆ ಮುಖ್ಯಸ್ಥ ಹೆಂಗ ಅಂಗತಿ ಏನೋ ಒಂದು ಉದ್ಧಾರ ಮಾಡ್ಬೇಕಂದ್ರ ಇದಕ್ಕೊಂದು ಮುಖ್ಯಸ್ಥರ್ ಬೇಕ.
ಹಾನ್. ಹಾ,
ಯಾಕಂದ್ರ ಮುಖ್ಯಸ್ಥರಿಲ್ಲ ಅಂದ್ಮೇಲೆ ಏನು ಆಗಂಗಿಲ್ರಿ.
ಹೌದ್, ಆಗಲ್ಲ ಮುಖ್ಯಸ್ಥರ ಮುಖ್ಯಸ್ಥರಲ್ಲೇ ಏನ್ ಆಗೋದಲ್ರಿ ಯಾರು.
ಹಾ, ನ- ಬಲಿಷ್ಠ ಒಬ್ರು ನಾಯಕತ್ವ ಬೇಕ, ಅದ್ರ ಇಲ್ಲಿಂದ ಪ್ರಾಧಿಕಾರ ರಚನೆ ಆಗ್ಬೇಕು.
ಹಾನ್. ಹಾ ಹಾ.
ಅವಾಗ ಒಂದ್.
ಈಗ ಅವ್ರನ್ನ ಕೇಳಿರ ಈಗ ನಮ್ದು ಬೆಳವಡಿ ಪಂಚಾಯತ್ ಒಂದರಿ ಅದ.
ಹಾ ರೀ.
ಅವ್ರ ಕೇರಿ ಅಂತಾರ, ನಾ ಪ್ರಾಧಿಕಾರ ಅಲ್ಲಿ ಪ್ರಾಧಿಕಾರ ರಚನೆ ಮಾಡಿ ಮಾಡೋಣ ಅಂತಾರ.
ಈಗ ಫಸ್ಟ್ ಇಲ್ಲಿ ನಮ್ದೊಂದು ಕಮಿಟಿ ಇರ್ತೈತಿ, ಬೆಳವಾಡಿ ಸಂಸ್ಥಾನದ ಒಂದು ಕಮಿಟಿ ರಚನೆ ಆಗ್ಬೇಕು.
ಹ್ಮ್.
ಇಲ್ಲಿ ಊರ್ದು ಕಮಿಟಿ ರಚನೆ ಆಗಿ ಏನ ಬಂದ್ರು ನಾವ್ ತಗೊಂತೀವಿ ಅಂತಂದು ಸರ್ಕಾರಕ್ಕೆ ಹೋಗಿ ಮನವಿ ಕೊಟ್ರಂದ್ರ ಅವ್ರ ಏನ್ ಬೇಕಲ್ಲ ಎಲ್ಲಾ ಸಿದ್ಧತೆ ಮಾಡ್ಕೊಡ್ತಾರ.
ಹ್ಮ್.
ಇವ ನಾವು ಕರೆಕ್ಟ್ ಆಗಿ ಹೋಗಿ ಕೇಳಾರನ ನೀವ ಬಂದ್ ಮಾಡ್ರಿ ಅಂದ್ರ ಅವ್ರ ನಾಯಕತ್ವ ತೊಗೊಳಂಗಿಲ್ಲ. ಇವತ್ ಈ ಸರ್ಕಾರ ಇರ್ತೈತಿ, ನಾಳೆ ಸರ್ಕಾರ ಹೋಗ್ತೈತಿ, ಬೇರೆ ಸರ್ಕಾರ ಕಂಟಿನ್ಯೂ ಆಗಂಗಿಲ್ಲ. ಊರ್ದೊಂದ್ ಪ್ರಾಧಿಕಾರ ಕ- ರಚನೆ ಆಗ್ಬೇಕು. ಪ್ರಾಧಿಕಾರ ರಚನೆ ಆಗಿ ಸರ್ಕಾರಕ್ಕೆ ಮನವಿ ಕೊಟ್ರಂದ್ರ ಅವ್ರ ಬೇಕಾಗಿದ್ದ ಸದ್ಯದ ಮಟ್ಟಿಗೆ ಸರ್ಕಾರ ಯಾವ್ದೇ ಇರ್ಲಿ, ಅವ್ರದೊಂದು ತಮ್ಮ ಅಧಿಕಾರದಾಗ ಇದ್ದಾಗ ತಮ್ಗೆಲ್ಲ ಸವಲತ್ತು ಮಾಡ್ಕೊಡ್ತಾರ.
ಹ್ಮ್ ಹ್ಮ್. ಮಾಡ್ ಮಾಡ್ತಾರ ಮಾಡ್ತಾರ.
ಅದನ್ನ ಉಳಿಸ್ಕೊಂಡು ಹೋಗೋದ್ ನಮ್ ಕೈಗಿರ್ತೈತಿ ಅಷ್ಟೇ.
ಹ್ಮ್. ಪ್ರಾಧಿಕಾರ ಆಗೋ ಮಟ್ಟ ಏನಾಗೋದಿಲ್ಲ ನೋಡ್ರಿ.
ಹೌದೌದ್ರಿ, ಏನ್ ಆಗಂಗಿಲ್ರಿ.
ಹ್ಮ್.
ಈ ಬೆಳವಾಡಿ ಮಲ್ಲಮ್ಮನ ಒಂದ್ ಪ್ರಾಧಿಕಾರ ಆಗ್ಬೇಕು, ರಚನೆ ಆಗ್ಬೇಕು.
ಹಾ, ಆಗ್ಬೇಕಾಗಿತ್ರಿ.
ಇಲ್ಲೆಲ್ಲ ಇದು ಅಲ್ಲಿವರೆಗೂ ಇದಿಷ್ಟ ನೋಡಕ್.
ಹ್ಮ್.
ಈಗ ಮತ್ತೆ ಊರಿನ ಗ್ರಾಮಸ್ಥರು ಏನಂತ ಹೇಳ್ತಾರ್ರಿ?
ಈಗ ಪ್ರಾಧಿಕಾರ ರಚನೆ ಮಾಡೋದು ಈ ನಮ್ಮ ಮೆಂಬರ್ಗಳು ಅಲ್ಲಿ ಪಂಚಾಯತ್ ಇದನ್ನ ಮಾಡ್ತಾರ್ರಿ.
ಪ್ರಾಧಿಕಾರ ರಚನೆ ಮಾಡ್ಬೇಕ. ಹಾ ರೀ.
ಅಂತ ಮಾಡೋಣ ಅಂತ ಹೇಳ್ತಾರೆ ಅವ್ರ. ಪ್ರಾಧಿಕಾರ ರಚನೆ ಆಗೋ ಮಟ್ಟ ಏನು ಮಾಡುದಿಲ್ಲ.
ಹಾ
ಪ್ರಾಧಿಕಾರ ರಚನೆ ಮಾಡೋಣ ಅಂತ ಬೆಳವಣಿಗೆ ಮಂದಿ ಎರಡು ಊರಿಗೆ ಸಂಬಂಧಪಟ್ಟಿದ್ರೆ ಅವ್ರ ಏನ್ ಮಾಡಾಕ್ ಬರಲ್ಲ.
ಹಾ. ಹಾ ರೀ.
<laughs>